ಸ್ಯಾಂಡಲ್ವುಡ್ ನಟ darshan ಕೊಲೆ ಆರೋಪದಲ್ಲಿ ಅರೆಸ್ಟ್ ಆಗಿರುವ ಬೆನ್ನಲ್ಲಿಯೇ ಕನ್ನಡ ಚಿತ್ರರಂಗದ ಖ್ಯಾತ ನಟನ ಕೃತ್ಯಕ್ಕಾಗಿ ಬಹಳಷ್ಟು ಟೀಕೆ ಕೇಳಿ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದ್ಯಂತ renukaswamy ಕೊಲೆ ಪ್ರಕರಣದ ಕುರಿತಾದ ಚರ್ಚೆಗಳೇ ನಡೀತಾ ಇದ್ದು, ಟ್ರೋಲ್ ಪೇಜ್, ಫ್ಯಾನ್ಸ್ ಪೇಜ್ ಸೇರಿದಂತೆ ಹಲವು ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಈ ಕುರಿತು ಚರ್ಚೆ ಜೋರಾಗಿದೆ. ಈ ಸಂದರ್ಭ ತಂದೆ ಅರೆಸ್ಟ್ ಆಗಿರುವ ಬಗ್ಗೆ darshan ಹಾಗೂ Vijayalakshmi ಪುತ್ರ ವಿನೀಶ್ ಭಾವುಕ ಪೋಸ್ಟ್ ಒಂದನ್ನ ಶೇರ್ ಮಾಡಿದ್ದಾರೆ. ತಂದೆಗಾಗಿ ಮಗ ಮಾಡಿರುವ ಈ ಪೋಸ್ಟ್ ಸದ್ಯ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪೋಸ್ಟ್ ಒಂದನ್ನ ಶೇರ್ ಮಾಡಿದ darshan ಪುತ್ರ ವಿನೀಶ್, ಕೆಟ್ಟದಾಗಿ ಕಾಮೆಂಟ್ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. ನನ್ನ ತಂದೆಯ ಬಗ್ಗೆ ಆಕ್ಷೇಪಾರ್ಹ ಪದ ಬಳಕೆ ಮಾಡಿದ ನೀವು ಹದಿನೈದು ವರ್ಷದ ಮಗನನ್ನ ಪರಿಗಣಿಸಲೇ ಇಲ್ಲ. ನನ್ನ ಭಾವನೆಗಳಿಗೆ ಬೆಲೆ ಕೊಡದೆ ನೀವು ಈ ಕಷ್ಟದ ಸಮಯದಲ್ಲಿ ನನ್ನ ತಾಯಿ ಮತ್ತು ತಂದೆಗೆ ಬೆಂಬಲದ ಅಗತ್ಯವಿರುವಾಗ ನನ್ನನ್ನ ಶಪಿಸಿರುವುದರಿಂದ ಏನೂ ಬದಲಾಗುವುದಿಲ್ಲ ಎಂದು ಬರೆದಿದ್ದಾರೆ. darshan ಅವರನ್ನ ಆರು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದ್ದು, ನಟ ಸದ್ಯ ಹೊರಗೆ ಬರುವ ಲಕ್ಷಣ ಕಾಣಿಸ್ತಾ ಇಲ್ಲ. pavitra gowda ಅವರ ಮಗಳು ಕೂಡ ಅಮ್ಮನನ್ನ ನೋಡಲು ಬಂದಿದ್ರು. pavitra gowda ತಾಯಿಯ ಜೊತೆ ಖುಷಿ ಗೌಡ ಅಮ್ಮನನ್ನ ಭೇಟಿಯಾಗಲು ಬಂದಿದ್ರು. darshan ಅರೆಸ್ಟ್ ಆದ ಬೆನ್ನಲ್ಲಿಯೇ ಇದೀಗ darshan ಪತ್ನಿ Vijayalakshmi ಇನ್ಸ್ಟಾಗ್ರಾಂ ಡಿಪಿ ತೆಗೆದುಹಾಕಿದ್ದಾರೆ. ಇದೀಗ ಈ ಪ್ರಕರಣ ಮತ್ತೊಂದು ಹಂತವನ್ನು ತಲುಪಿದ್ದು, Vijayalakshmi darshanಗೆ ಡಿವೋರ್ಸ್ ನೀಡಲಿದ್ದಾರೆ ಎಂಬ ಸುದ್ದಿಯೂ ಕೇಳಿ ಬರ್ತಾ ಇದೆ. ಅಂತೂ darshan ಅರೆಸ್ಟ್ ಬೆನ್ನಲ್ಲಿ ಅವರ ಪತ್ನಿ ಹಾಗೂ ಮಗನು ಆತಂಕದಲ್ಲಿರುವಂತೆ ಕಂಡುಬಂದಿದೆ.